ಬೀದರ್ನ ದರೋಡೆ ಪ್ರಕರಣ ಮಾಸುವ ಮೊದಲೇ ಕಲಬುರಗಿಯಲ್ಲಿ ಕಳ್ಳತನ ಆಗಿದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಇದು ನೋಡಿ, ದೇವಸ್ಥಾನದ ಹುಂಡಿಯನ್ನೇ ಹೊತ್ಕೊಂಡು ಹೋಗಿದ್ದಾರೆ ಖತರ್ನಾಕ್ ಕಳ್ಳರು. ಬೀದರ್ ದರೋಡೆ ಮಾಸುವ ಮೊದಲೇ ಕಲಬುರಗಿಯಲ್ಲಿ ಕಳ್ಳತನ ಆಗಿದೆ. ದೇವಸ್ಥಾನದ ಹುಂಡಿಯನ್ನೇ ಖತರ್ನಾಕ್ ಕಳ್ಳರು ಎತ್ಕೊಂಡು ಹೋಗಿದ್ದಾರೆ. ಬೆಳಗಿನ ಜಾವ ಎರಡು ಗಂಟೆ ಮೂವತ್ತು ನಿಮಿಷದ ಸುಮಾರಿಗೆ ನಡೆದಿರುವಂತಹ ಹುಂಡಿ ಕಳ್ಳತನ. ಹುಂಡಿಯನ್ನ ಬೈಕ್ ಮೇಲೆ ಹೊತ್ಕೊಂಡು ಹೋಗಿದ್ದಾರೆ ಖದೀಮ ಕಳ್ಳರು. ದೇವಸ್ಥಾನದ ಹುಂಡಿ ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. Back to back robbery and ಕಳ್ಳತನದ ಪ್ರಕರಣಗಳು ರಾಜ್ಯದಲ್ಲಿ. ಕಂದಗೋಳ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಘಟನೆ ನಡೆದಿರುವುದು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕಂದಗೋಳ ಗ್ರಾಮ ಇದು. ಪಲ್ಸರ್ ಬೈಕ್ನಲ್ಲಿ ಬಂದು ಹುಂಡಿ ಕತ್ಕೊಂಡು ಹೋಗಿದ್ದಾರೆ ದುಷ್ಕರ್ಮಿಗಳು. ಸುದ್ದಿ ತಿಳಿದು ಸ್ಥಳಕ್ಕೆ ಕಾಳಗಿ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲಿಸ್ತಾ ಇದ್ದಾರೆ. ಬೀದರ್ನ ದರೋಡೆ ಆ, ಅದಾಗ್ತಿದ್ದಂಗೆ back to back back to back ದರೋಡೆಗಳು, ಕಳ್ಳತನಗಳು ರಾಜ್ಯದಲ್ಲಿ. ನೋಡಿ, ಇಲ್ಲೂ ಕೂಡ ಮುಸುಕುಧಾರಿಗಳು ಮುಸುಕಾಕೊಂಡು.